ITI marks card download ಮಾಡುವ ವಿಧಾನ. ನಿಮ್ಮ ಮೊಬೈಲ್ನಲ್ಲಿ ಕ್ರೋಮ್ ಓಪನ್ ಮಾಡಬೇಕು. ಕ್ರೋಮ್ ಓಪನ್ ಮಾಡಿ SIDH ಎಂದು ಟೈಪ್ ಮಾಡಿ ನಂತರ ಲಾಗಿನ್ ಎಂದು ಓಪನ್ ಮಾಡಬೇಕು. ನಂತರ ಇಲ್ಲಿ ರಿಜಿಸ್ಟರ್ ಮತ್ತು ಲಾಗಿನ್ ಇರುತ್ತೆ. ಅದರಲ್ಲಿ ಲಾಗಿನ್ ಓಪನ್ ಮಾಡಬೇಕು. ಲಾಗಿನ್ ಓಪನ್ ಮಾಡಿ ITI trainee login open ಆಗುತ್ತೆ. ಓಪನ್ ಆದ ನಂತರ ಅಲ್ಲಿ ನಿಮ್ಮ PRN number enter ಮಾಡಬೇಕು. PRN number enter ಮಾಡಿದ ನಂತರ ಅಲ್ಲಿ ನಿಮ್ಮ PRN number enter ಮಾಡಬೇಕು. PRN number enter ಮಾಡಿದ ನಂತರ ಕೆಳಗಡೆ ಆಪ್ಷನ್ನಲ್ಲಿ ನಿಮ್ಮ ಸರಿಯಾದ ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡಬೇಕು. ಅಂದರೆ ನಿಮ್ಮ ಹಾಲ್ ಟಿಕೆಟ್ನಲ್ಲಿರುವಂತಹ ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡಬೇಕು. ಡೇಟ್ ಆಫ್ ಬರ್ತ್ ಎಂಟರ್ ಮಾಡಿ ನಂತರ ಕೆಳಗಡೆ ಕಾಣುವ ಲಾಗಿನ್ ಎಂಬ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಲಾಗಿನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿ ಒಂದು ಓಪನ್ ಆಗುತ್ತೆ. ಈ ರೀತಿ ಓಪನ್ ಆದ ಮೇಲ್ಗಡೆ ಇರುವ ಮೂರು ಗೆರೆಗಳ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಅಲ್ಲಿ ನಿಮ್ಮ ಪ್ರೊಫೈಲ್ ಓಪನ್ ಆಗುತ್ತೆ. ನಂತರ ಇದರಲ್ಲಿ ಕಾಣುವ ಮಾರ್ಕ್ಶೀಟ್ ಡೌನ್ಲೋಡ್ ಮಾರ್ಕ್ಶೀಟ್ ಎಂದು ಆಪ್ಷನ್ ಇರುತ್ತೆ. ಡೌನ್ಲೋಡ್ ಮಾರ್ಕ್ಶೀಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಆಪ್ಷನ್ ಕಾಣುತ್ತೆ. ಅದರಲ್ಲಿ ಕೆಳಗಡೆ ಇರುವ ಮೂರು ಗೆರೆಗಳ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಮಾರ್ಕ್ಶೀಟ್ ಡೌನ್ಲೋಡ್ ಆಗುತ್ತೆ. Thank you for watching. Please share and subscribe it. Thank you.